Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, SSLC ವಾರ್ಷಿಕ ಪರೀಕ್ಷೆಗಳನ್ನು ಬರೆದಿರುವಂತಹ ವಿದ್ಯಾರ್ಥಿಗಳು ತಮ್ಮ ಒಂದು ಪರೀಕ್ಷಾ ಫಲಿತಾಂಶ ಇಂದು ಪ್ರಕಟ ಆಗುತ್ತಾ, ಯಾವ ವೆಬ್ಸೈಟ್ ಅಲ್ಲಿ ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ, ಇಲಾಖೆ ಕಡೆಯಿಂದ ಮಾಹಿತಿನ ಕೊಟ್ಟಿದ್ದಾರೆ ಅಂತ ಹಲವಾರು ಪ್ರಶ್ನೆಗಳನ್ನ ಬೆಳಿಗ್ಗೆಯಿಂದ ಕೇಳ್ತಾ ಇರುವಂತದ್ದಾಗಿರುತ್ತೆ. ನಿನ್ನೆಯಿಂದ ಕೂಡ ಕೇಳ್ತಾನೆ ಇದ್ದಾರೆ, ನಾವು ಕೂಡ ಮಾಹಿತಿನ ಕೊಡ್ತಾನೆ ಇದ್ದೇವೆ. ಇದೀಗ ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆಯಿಂದ ಸಾಕಷ್ಟು ಒಂದು ಫೋನ್ ಕಾಲ್ಸ್ ಆಗಿರ್ಬೋದು, ಒಂದು ಮೆಸೇಜ್ಗಳಾಗಿರ್ಬೋದು ಮಾಡ್ತಾನೆ ಇದ್ದೀರಾ. ಸೊ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ನಿಮ್ದು ಯಾರೋ ಪ್ರಶ್ನೆಗಳು, ಡೌಟ್ಸ್ ಏನಾದ್ರು ನಮ್ಮ ಜೊತೆ ಏನಾದ್ರು ಕ್ಲಿಯರ್ ಮಾಡ್ಕೋಬೇಕು ಅಂತ ಇದ್ರೆ ಇನ್ಸ್ಟಾಗ್ರಾಮ್ ಸಬ್ಸ್ಕ್ರಿಪ್ಷನ್ ಆಪ್ಷನ್ ಕೂಡ ಇರುತ್ತೆ. ಅಲ್ಲಿ ನೀವು ಅದನ್ನ ತೆಗೆದುಕೊಳ್ಳೋದ್ರ ಮುಖಾಂತರದಲ್ಲಿ ನಿಮ್ಮ ಒಂದು ಮೆಸೇಜ್ ಪಕ್ಕದಲ್ಲಿ ಬ್ಯಾಚ್ ಬರುತ್ತೆ. ಸೊ ಅದ್ರ ಬಂದಾಗ ನೀವು ನಮ್ಮ ಮೆಂಬರ್ ಅಂದ್ಬಿಟ್ಟು ಅಥವಾ ಸಬ್ಸ್ಕ್ರೈಬರ್ ಅಂತ ಅಂದ್ಬಿಟ್ಟು, ಸೊ ಇನ್ಸ್ಟಾಗ್ರಾಮ್ ಸಬ್ಸ್ಕ್ರೈಬರ್ ಅಂದ್ಬಿಟ್ಟು ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಬಹುದಾಗಿರುತ್ತೆ. ಮೆಸೇಜ್ ಅಥವಾ ಕಾಲ್ ಮುಖಾಂತರ ನಿಮ್ಮೊಂದು ಸಮಸ್ಯೆಗಳೇನಿರುತ್ತೆ ಅದನ್ನ ಕೂಡ ಬಗೆಹರಿಸ್ಕೋಬೋದಾಗಿರುತ್ತೆ, ಮಾತಾಡಬಹುದಾಗಿರುತ್ತೆ ಅಂತ ಹೇಳ್ತಾ, ಮತ್ತೆ ನೀವು ಕೇಳಿದಂಥ ವಿಡಿಯೋಸ್ಗಳಾಗಿರ್ಬೋದು, ಒಂದು ಶಾರ್ಟ್ ಔಟ್ ಆಗಿರ್ಬೋದು, ಈ ತರ ಒಂದು ಮಾಹಿತಿಗಳು ಕೂಡ ಸಿಗುತ್ತೆ ಅಂತ ಹೇಳ್ತಾ, ಸೊ ಹೆಚ್ಚಿಗೆ ಒಂದು ಫೀಚರ್ಸ್ಗಳು ಕೂಡ ಸಿಗ್ತಾವೆ. ಮತ್ತೆ ಯೂಟ್ಯೂಬ್ ಕೂಡ ಜಾಯ್ನ್ ಆಪ್ಷನ್ ಇದೆ, ಅದರ ಒಂದು ಸೌಲಭ್ಯನ ಕೂಡ ನೀವು ಪಡ್ಕೋಬೋದಾಗಿರುತ್ತೆ ಅಂತ ಹೇಳ್ತಾ, ಸೊ ಇದೀಗ ಒಂದು SSLC ವಿದ್ಯಾರ್ಥಿಗಳ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಿಳಿಸ್ತಾ ಇದೀವಿ. ಹೆಚ್ಚುವರಿ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೀಗ ಆ ಒಂದು ವಿದ್ಯಾರ್ಥಿಗಳ SSLC exam ಅನ್ನ ಬರ್ದಿರಲ್ಲ, ಅವರೆಲ್ಲ ರಿಸಲ್ಟ್ ವೆಯ್ಟ್ ಮಾಡ್ತಾ ಇರೋದಾಗಿರುತ್ತೆ. ಎಕ್ಸಾಮ್ ಕಂಪ್ಲೀಟ್ ಆದಾಗಿದೆ. ಮೇ ತಿಂಗಳು 26ರಿಂದ ಜೂನ್ ತಿಂಗಳು 2ನೇ ತಾರೀಕು ತನಕ ಎಕ್ಸಾಮ್ ಅನ್ನ ಸಾಕಷ್ಟು ವಿದ್ಯಾರ್ಥಿಗಳು ಬರ್ದಿರೋದಾಗಿರುತ್ತೆ. ಯಾಕಂದ್ರೆ ಹೊಸ ವಿದ್ಯಾರ್ಥಿಗಳು ಕೂಡ ವಿಡಿಯೋ ನೋಡ್ತಾ ಇರ್ತಾರೆ. ಸೊ ಹೀಗಾಗಿ ಈ ಎಲ್ಲ ವಿದ್ಯಾರ್ಥಿಗಳು ಒಂದು ಪರೀಕ್ಷೆ ಬರ್ದಿರೋದ್ರಿಂದ ಅವರ ರಿಸಲ್ಟ್ ಯಾವಾಗ, ರಿಸಲ್ಟ್ ಯಾವಾಗ ಅಂತ ಹಲವಾರು ಡೌಟ್ಸ್ ಅನ್ನ ವ್ಯಕ್ತಪಡಿಸ್ತಾ ಇರೋದಾಗಿರುತ್ತೆ. ಒಂದು ಹುಡುಕಾಟ ಕೂಡ ನಡೆಸಿರೋ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಹೊರಗಡೆಗಳಾಗಿರ್ಬೋದು, ಒಂದು ಮೀಡಿಯಾಗಳಲ್ಲಿ ಕೂಡ ಹುಡುಕ್ತಾ ಇದ್ದಾರೆ, ಅಥವಾ ಗೂಗಲ್ ಆಗಿರ್ಬೋದು, ಈ ತರ ಒಂದು ವೆಬ್ಸೈಟ್ಗಳಲ್ಲಿ, ಆಪ್ಗಳಲ್ಲೆಲ್ಲ ಹುಡುಕ್ತಾ ಇದ್ದಾರೆ ರಿಸಲ್ಟ್ ಯಾವಾಗ, ರಿಸಲ್ಟ್ ಯಾವಾಗ. ಎಲ್ಲೂ ಕೂಡ ನಿಮಗೆ ಎಕ್ಸಾಕ್ಟ್ ಡೇಟ್ ಅಥವಾ ಇಲಾಖೆಯ ಅಧಿಕೃತ ಮಾಹಿತಿ ಕೊಟ್ಟಿದ್ದಾರೆ ಡೇಟ್ ಅಂದ್ಬಿಟ್ಟು ಎಲ್ಲೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ಗೊಂದಲದಲ್ಲಿ ಇದ್ದೀರಾ, ಮತ್ತೆ ಯಾರೋ ಒಂದು ಡೇಟ್ ಹೇಳ್ತಾರೆ ಅಂತ ಅದನ್ನ ನಂಬ್ಕೊಂತಾನು ಕೂಡ ಇದ್ದೀರಾ. ಅದೇ ತರ ವಿದ್ಯಾರ್ಥಿಗಳು ಏನ್ ಮಾಡಿದ್ದಾರೆ ಅಂದ್ರೆ ಜೂನ್ 10ನೇ ತಾರೀಕಿನಂದು ರಿಸಲ್ಟ್ ಅಂತ ಅಂದ್ಬಿಟ್ಟು ಒಂದು ಕೆಲವೊಂದು ಮಾಹಿತಿಗಳು ಬಂದಿರ್ಬೋದು ನಿಮಗೆ. ಅದನ್ನೇ ನಂಬ್ಕೊಂಡು ವಿದ್ಯಾರ್ಥಿಗಳು ರಿಸಲ್ಟ್ ಇವತ್ತು ಬರುತ್ತಾ ಬರುತ್ತಾ ಅಂತ ವೇಟ್ ಮಾಡ್ತಾ ಇದ್ರಿ. ಸೊ ನಮಗೂ ಕೂಡ ಮೆಸೇಜ್ ಮಾಡಿ ಬೆಳಗ್ಗೆ ಕೇಳ್ತೀವಿ. ನಾವು ಕೂಡ ನಿನ್ನೆ ವಿಡಿಯೋ ಮಾಡಿ ಮಾಹಿತಿನ ಕೊಟ್ಟಿದ್ವಿ, ನಾಳೆ ರಿಸಲ್ಟ್ ಹಾಗೆ ಅಂತ ಸುದ್ದಿ ಹಬ್ತಾ ಇದೆ, ಅದು ನಿಜ ಅಲ್ಲ ಅಂತಾನು ಕೂಡ ಮಾಹಿತಿನ ಕೊಟ್ಟಿದ್ವಿ. ಹಾಗಾಗಿ ವಿದ್ಯಾರ್ಥಿಗಳು ಏನ್ ಕೇಳ್ತಿರಲ್ಲ, ರಿಸಲ್ಟ್ ಯಾವಾಗ ಬರುತ್ತೆ, ಇವತ್ತು ಬರುತ್ತೆ ಅಂತೆಲ್ಲ ಕೇಳ್ತಿದ್ರಿ. ಇಲಾಖೆ ಕೊಟ್ಟಿರೋ ಮಾಹಿತಿ ಏನು ಅಂತ ಹೇಳಿದ್ರೆ, ವೆಬ್ಸೈಟ್ ಯಾವುದು ಅಂತ ಕೇಳ್ತೀರಾ, results.nic.in ಅಂತಕ್ಕಂಥ ಒಂದು ವೆಬ್ಸೈಟ್ ನಲ್ಲಿ ವಿದ್ಯಾರ್ಥಿಗಳ ರಿಸಲ್ಟ್ ಅಂತೂ ಬರುತ್ತೆ. ಅಂದ್ರೆ Karnataka ಎಕ್ಸಾಮಿನೇಷನ್ ರಿಸಲ್ಟ್ ಏನಿದೆಯಲ್ಲ, ಸೊ ವಿದ್ಯಾರ್ಥಿಗಳಲ್ಲಿ ರಿಸಲ್ಟ್ ಅಂತೂ ಬರುತ್ತೆ. ಆದ್ರೆ ಇವತ್ತು ಬರುತ್ತೆ ಅಂದ್ರೆ ಇಲ್ಲ. ವಿದ್ಯಾರ್ಥಿಗಳು ಅಧಿಕೃತವಾಗಿ ಏನ್ ಮಾಹಿತಿ ಇದೆ ಇಲಾಖೆ ಕಡೆಯಿಂದ ಸದ್ಯಕ್ಕೆ ಅಂತ ಹೇಳಿದ್ರೆ, ಯಾವ ಸಮಯಕ್ಕೆ ರಿಸಲ್ಟ್ ಅಂತ ಕೇಳ್ತೀರಿ. ರಿಸಲ್ಟ್ ಇವತ್ತು ಬರುತ್ತೆ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟಿಲ್ಲ ಅಂದ್ಮೇಲೆ ರಿಸಲ್ಟ್ ಟೈಮ್ ಅಂತೂ ಹೇಳಕ್ಕಾಗಲ್ಲ, ರಿಸಲ್ಟ್ ಡೇಟೇ ಅಲ್ಲ ಅಂತ ಹೇಳ್ಬೋದಾಗಿರುತ್ತೆ. ಇವತ್ತು ಬರುತ್ತೆ ಅಂದ್ರೆ ಬರೋದಿಲ್ಲ ವಿದ್ಯಾರ್ಥಿಗಳು. ಸದ್ಯಕ್ಕೆ ಇಲಾಖೆ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ವ್ಯಾಲ್ಯೂಯೇಷನ್ ಸ್ಟಾರ್ಟಿಂಗ್ ಅಂದ್ರೆ ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ. ಸೊ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದ ನಂತರದಲ್ಲೇ ರಿಸಲ್ಟ್ ಬರೋದಾಗಿರುತ್ತೆ. ಸದ್ಯಕ್ಕೆ ಇಲಾಖೆ ಕಡೆಯಿಂದ ವ್ಯಾಲ್ಯೂಯೇಷನ್ ಜೂನ್ 6ರಿಂದ ಶುರು ಮಾಡ್ತೀವಿ ಅಂತ ಅವರು ಮಾಹಿತಿನ ಕೊಟ್ಟಿದ್ದಾರೆ ವಿನಃ ರಿಸಲ್ಟ್ ಅನ್ನು ಯಾವ ದಿನಾಂಕದಂದು ಪ್ರಕಟ ಮಾಡ್ತೀವಿ ಅಂತ ಎಲ್ಲೂ ಕೂಡ ಅವ್ರು ಮಾಹಿತಿನ ಕೊಟ್ಟಿಲ್ಲ. ಹಾಗಾಗಿ ರಿಸಲ್ಟ್ ಡೇಟ್ ಯಾವಾಗ, ರಿಸಲ್ಟ್ ಡೇಟ್ ಯಾವಾಗ, ರಿಸಲ್ಟ್ ಇವತ್ತು ಬರ್ತಿದ್ಯಾ, 10:30ಗೆ ಬರುತ್ತಂತ, 11:30ಗೆ ಬರುತ್ತಂತೆ ಅಂತ ಮೆಸೇಜ್ಗಳೇನು ಮಾಡ್ತಿರಲ್ಲ ವಿದ್ಯಾರ್ಥಿಗಳೇ. ಸೊ ವಿಡಿಯೋನ ನಾವು ಮಾಡಿದೀವಿ ಅಂದಾಗ ಅದನ್ನ ಪೂರ್ತಿ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ ಏನು ಅಂತ. ವಿಡಿಯೋನ ನೋಡಿದ ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಾ ಇರ್ತೀರಾ, ಮತ್ತೆ ಇತರರು ಕೂಡ ಎಲ್ಲ ಒಂದ್ ಕಡೆ ನೋಡ್ಬಿಟ್ಟು ಅದನ್ನ ಕೂಡ ನಂಬ್ಕೊಂತಿರ್ತೀರಾ. ಸೊ ನಾವು ಕ್ಲಾರಿಟಿನ ಕೊಡ್ತಾ ಇರ್ತೀವಿ. ವಿಡಿಯೋನ ನೀವು ಕೊನೆವರೆಗೆ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ ಅದು. ಸೊ ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ನಾವು ಮಾಹಿತಿ ಪ್ರಕಾರ ಜೂನ್ 6ನೇ ತಾರೀಕಿನಂದು ವ್ಯಾಲ್ಯೂಯೇಷನ್ ಶುರು ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಒಂದು ವಾರದ ಸಮಯ ತನಕ ಅವ್ರು ತಗೊಳುತ್ತೆ ಅದು ವ್ಯಾಲ್ಯೂಯೇಷನ್ ಆಗಿ ಇಂಟರ್ನೆಟ್ಗೆಲ್ಲ ನಿಮ್ಮ ಮಾರ್ಕ್ಸ್ ಎಲ್ಲ ಅಪ್ಲೋಡ್ ಆಗಿ ಅದೆಲ್ಲ ಒಂದು ಪ್ರೊಸೆಸ್ ಎಲ್ಲ ಮುಗಿದು ಆಮೇಲೆ ಒಂದು ಡೇಟನ್ನ ಕೊಡ್ತಾರೆ.
ರಿಸಲ್ಟ್ ಅನೌನ್ಸ್ ಆಗೋ ಒಂದು ದಿನ ಮೊದಲು ನಿಮಗೆ ಮಾಧ್ಯಮ ಪ್ರಕಟಣೆ ಅಂತ ಹೊರಡಿಸ್ತಾರೆ. ಅದು ಒಂದು ಸಂದರ್ಭದಲ್ಲಿ ನಾವು ಬೇಗನೆ ಮಾಹಿತಿಯನ್ನು ಕೊಡ್ತೇವೆ ನಿಮಗೆ Kannada Veda ಯೂಟ್ಯೂಬ್ ಚಾನಲ್. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ಮಾಹಿತಿ ಪ್ರಕಾರ ಜೂನ್ ತಿಂಗಳ 15ನೇ ತಾರೀಕಿನ ಆಸುಪಾಸಿನಲ್ಲಿ ನಿಮ್ಮೊಂದು ರಿಸಲ್ಟ್ ಬರ್ಬೋದು. ಜೂನ್ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕ್ನ ಮಿಡಲ್ ಅಲ್ಲಿ ನಿಮ್ಮೊಂದು ರಿಸಲ್ಟ್ ಬರುವ ಸಾಧ್ಯತೆ ಇರುವಂತದ್ದು. ಯಾವುದೇ ರೀತಿಯಾಗಿ ಇನ್ನು ಅಧಿಕೃತ ದಿನಾಂಕ ಅಂತ ಪ್ರಕಟ ಆಗಿಲ್ಲ. ಅದು ಪ್ರಕಟ ಆದಾಗ Kannada Veda ಯೂಟ್ಯೂಬ್ ಚಾನಲ್ ಮಾಹಿತಿಯನ್ನು ಕೊಡ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತು ರಿಸಲ್ಟ್ ಬರುತ್ತೆ ಹಾಗೆ ಹೀಗೆ ಅಂತೆಲ್ಲ ನಿಮ್ಮ ಫ್ರೆಂಡ್ಸ್ ಯಾರು ವೆಯ್ಟ್ ಮಾಡ್ತೀರೋ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಮಾಹಿತಿನ ತಲುಪಿಸಿ.